ಬಂದೇ ಬಿಡ್ತು ಕೌಂಟರ್, ಈ ಸೋಲೆ ಗೇಮ್ ಚೇಂಜರ್. ನೋಡಿ, satishjarkiholi ಅವರು ರಮೇಶ್ ಕತ್ತಿಗೆ ಎಂತಹ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ ಅಂದರೆ, ಈ ಹುಕ್ಕೇರಿಯಲ್ಲಾದಂಥ ಸೋಲಿದೆಯಲ್ಲ, ಹುಕ್ಕೇರಿ ಗ್ರಾಮಾಂತರ ಭಾಗದ ವಿದ್ಯುತ್ ಸರಬರಾಜು ಸಹಕಾರ ಸಂಘದ ಚುನಾವಣೆಯಲ್ಲಿ ಸೋಲು ಎದುರಿಸಿದ್ದು, ಅದಕ್ಕೆ ಅವರಿಗೆ ಉತ್ತರವನ್ನು ಕೊಟ್ಟಿರುವಂಥದ್ದು. ಈ ಸೋಲು ಯಾವ ಕಾರಣಕ್ಕಾಗಿ ಮುಖ್ಯ, ಈ ಸೋಲು ಯಾಕಾಯಿತು, ರಮೇಶ್ ಕತ್ತಿ ಗೆದ್ದಿದ್ದು ಹೇಗೆ, ಅಸಲಿಗೆ ನಡೆದಿದ್ದೇನು ಮತ್ತು what next? S, ಈ ಎಲ್ಲ ಪ್ರಶ್ನೆಗಳಿಗೂ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಈ ಎಲೆಕ್ಷನ್ ಇದೆಯಲ್ಲ, ಒಂದು ಸ್ಟೇಟ್ ಎಲೆಕ್ಷನ್ನಷ್ಟು ಮಹತ್ವವನ್ನು ಪಡೀತು. ಯಾಕಂದರೆ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡಿದ್ರು. ಯಾಕೆ ಇದನ್ನು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡ್ವಿ ಅನ್ನೋದನ್ನು satishjarkiholi ಹೇಳಿದ್ದಾರೆ. ಸುಮ್ಮನೆ ಅಲ್ಲ, ಇದನ್ನು ಪ್ರೆಸ್ಟೀಜ್ ಇಶ್ಯೂ ಯಾಕೆ ಮಾಡ್ಕೊಂಡ್ವಿ ಅನ್ನೋದನ್ನು ಅವರೇ ಹೇಳಿದ್ದಾರೆ. ಮತ್ತೆ ಹೇಳ್ತಾರೆ, ಅವ್ರು ಸ್ಟಾರ್ಟ್ ಮಾಡೋದೇ ಹೀಗೆ ಸ್ಟಾರ್ಟ್ ಮಾಡ್ತಾರೆ, Ramesh Katti is a dead horse ಅಂತ ಹೇಳ್ತಾರೆ ಅವರು. ರಮೇಶ್ ಕತ್ತಿ ಡೆಡ್ ಹಾರ್ಸ್ ಅಂತ ಹೇಳ್ತಾರೆ. ಅಂದರೆ ಏನು ಚಲಾವಣೆಯಲ್ಲಿ ಇಲ್ಲದೆ ಇರುವಂಥ ಕುದುರೆ ಅದು ಅಂತೇಳಿ, ಮುಗ್ದಿದೆ ಕತೆ ಅದ್ರದ್ದು ಅಂತೇಳಿ. ಅದಕ್ಕೆ ಕೇಳ್ತಾರೆ, ರಿಪೋರ್ಟರ್ಸ್ ಕ್ವಶನ್ ಕೇಳ್ತಾರೆ, ಸ್ವಾಮಿ ಡೆಡ್ ಹಾರ್ಸಿಗೆ ನೀವೇ ಹೋಗಿ ಜೀವ ಕೊಟ್ಟಾಗಾಯ್ತಲ್ಲ ಈಗ ಅಂತೇಳಿ. ಅದಕ್ಕೆ ಹೇಳ್ತಾರೆ, ಇದು ಕೇವಲ ಹುಕ್ಕೇರಿಗೆ ಮಾತ್ರ ಸೀಮಿತವಾದಂಥ ಚುನಾವಣೆ, ಇದಕ್ಕೂ ಉಳಿದ ತಾಲೂಕುಗಳಿಗೂ ಜಿಲ್ಲೆಗೂ ರಾಜ್ಯ ರಾಜಕಾರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದರಲ್ಲೂ ಉತ್ತರ ಕರ್ನಾಟಕ ಬಹಳ ವಿಸ್ತಾರವಾಗಿದೆ. ಇದೊಂದು ಗೆಲುವಿನಿಂದ ಏನೋ ಮುಳುಗೋಯ್ತು ಅನ್ನೋಂಥದ್ದು ಏನೂ ಆಗಿಲ್ಲ ಅಂತಾರೆ ಅವರು. ಮತ್ತೆ ಈ ಸೋಲಿದೆಯಲ್ಲ, ಇನ್ನು ಹುಕ್ಕೇರಿಗೆ ಹೋಗಿ ಕೂತ್ಕೋತೀನಿ ಅಂದರು. ಪ್ರತಿ ವಾರ ಹೋಗ್ತೀನಿ ನಾನು ಹುಕ್ಕೇರಿಗೆ ಅಂದರು. ಅದೇ ಹೆಡ್ ಕ್ವಾರ್ಟ್ರು ನಮ್ಮ ತಾಲೂಕು ಅಂದರೆ, ಅವರು ಈಗ ಹುಕ್ಕೇರಿ ತಾಲೂಕು ಇದೆಯಲ್ಲ, ಅದರಲ್ಲೇ ಯಮಕನಮರಡಿ ಕ್ಷೇತ್ರ ಕೂಡ ಬರುವಂಥದ್ದು. ಹೀಗಿರುವಾಗ ನಾನು ಪ್ರತಿ ವಾರ ಹೋಗೇ ಹೋಗ್ತೀನಿ, ಇನ್ನು ಮುಂದೆಯೂ ಕೂಡ ಹೋಗ್ತೀನಿ, ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ ಅಂತಾರೆ. ಮತ್ತು ಇದು ಸೋಲಷ್ಟೇ, ಇದು ಮುಖಭಂಗ ಅಲ್ಲ. ನಾವು ಯಾಕೆ ಇದನ್ನು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡ್ವಿ ಅಂದರೆ, ನಮ್ಮ ಕಾರ್ಯಕರ್ತರು ಅವರಿಗೋಸ್ಕರ ಇದನ್ನು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡ್ವಿ. ಕಾರ್ಯಕರ್ತರನ್ನ ಉಳಿಸೋ ಸಲುವಾಗಿ ಹೋದ್ವಿ, ಕಾರ್ಯಕರ್ತರ ರಕ್ಷಣೆಯ ಸಲುವಾಗಿ ಹೋದ್ವಿ. ನಾವು ಹೋಗದೆ ಹೋಗಿದ್ದಿದ್ರೆ ಏನಾಗ್ತಿತ್ತು, ಇವ್ರದ್ದೇನೋ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅಡ್ಜಸ್ಟ್ಮೆಂಟ್ ಇದೆ ಅನ್ನೋ ಥರ ಆಗ್ಬಿಡ್ತಿತ್ತು. ಹೀಗಾಗಿ ನಾವು ಹೋದ್ವಿ ಅನ್ನೋದನ್ನು ಹೇಳ್ತಾರೆ. ಮತ್ತು ಅವ್ರು ಹೇಳ್ತಾರೆ, ಇದು ಒಂದು ಪಾಠ, ಈ ಸೋಲು ಕೂಡ ನಮಗೊಂದು ಪಾಠ, ಹುಕ್ಕೇರಿಯನ್ನು ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರೆ ಅವರು. ಮತ್ತೆ ನೋಡಿ, ಬಹಳ ಮುಖ್ಯವಾಗಿ ಯಾಕೆ ಎಲೆಕ್ಷನ್ ಸೋತರು ಅವ್ರು ಹೇಳಿದ್ದಾರೆ, ಮಿಸ್ಮ್ಯಾನೇಜ್ಮೆಂಟ್ ಆಯಿತು. ಎಲೆಕ್ಷನ್ ಬರೀ ನಾನು ಪ್ಲಾನ್ ಮಾಡಿದ್ರೆ ಆಗೋದಿಲ್ಲ, ಯಾರು ಗ್ರೌಂಡಲ್ಲಿ ವರ್ಕ್ ಮಾಡ್ತಾರಲ್ಲ ಅವರು ಮಿಸ್ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ಅಂತೇಳಿ. ಅಂದರೆ ಎದುರಾಳಿ ಮಿಸ್ಮ್ಯಾನೇಜ್ ಮಾಡಿಲ್ಲ, ಇವರಿಂದ ಮಿಸ್ಮ್ಯಾನೇಜ್ ಆಗಿದೆ. ಅದನ್ನು ಹೇಳಿದ್ದು ನಿನ್ನೆ, ಇದೇ ವಿಶ್ಲೇಷಣೆಯನ್ನೇ ಮಾಡಿದ್ದೆ ನಾನು. ಅದನ್ನೇ ಇವತ್ತು satishjarkiholi ಅವರು ಕೂಡ ಹೇಳಿದ್ದಾರೆ. ಮತ್ತು ಅವ್ರು ಹೇಳ್ತಾರೆ, ಈಗ MLA election, MP election, ಒಂದು ZP election ಆಗಿದ್ದರೆ ಅದು ಬೇರೆ ಥರ ಅಸೆಸ್ ಮಾಡ್ಬೋದಿತ್ತು, ಇದು ಹಾಗೆ ಆಗೋದಿಲ್ಲ.
ಸೊ ಹೀಗಾಗಿ ಈ ಸೋಲು, ಇದಕ್ಕೂ ನೀವು ಬೇರೆ ಚುನಾವಣೆಗಳಿಗೂ ಕಂಪೇರ್ ಮಾಡೋದೇ ಬೇಡ ಅಂತ ಹೇಳ್ತಾರೆ. ಮತ್ತು ಎಲ್ಲ ಹೌದು, ನಾವು ಕುಟುಂಬ, ಇದು family politics, Katti family versus Jarkiholi family ಇದ್ದೇ ಇದೆ ಈ ಫೈಟು. ಈ ಚುನಾವಣೆಯಲ್ಲೂ ನಡೆದಿದೆ, ಮುಂದೆಯೂ ನಡೆಯುತ್ತೆ, ಅದರಲ್ಲಿ ಯಾವ ಅನುಮಾನವೂ ಬೇಡ. ಆದರೆ ನೋಡಿ, ಮತ್ತು ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ, ಈ ಎಲೆಕ್ಷನ್ ಸೋಲ್ತೀವಿ ಅಂತೇಳಿ DCC election ಸೋಲ್ತೀವಿ ಅಂತ ಅನ್ಕೋಬಿಡಿ, ಅದು ನಾವು ಗೆದ್ದೇ ಗೆಲ್ತೀವಿ, 12 ಸೀಟ್ ನಮಗೆ ಬರುತ್ತೆ, ಪಕ್ಕಾ ಲೆಕ್ಕ ಇದೆ ಅಂತಾರೆ ಅವರು. ನೋಡಿ, ಇಂಥದ್ದೇ ಚುನಾವಣೆ ಕುಮಾರಸ್ವಾಮಿಯವರ ಸರ್ಕಾರ 2018ರಲ್ಲಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ JDS Congress ಸಮ್ಮಿಶ್ರ ಸರ್ಕಾರ ಬಂದಿತ್ತಲ್ಲ, ಆ ಸರ್ಕಾರ ಪತನ ಆಗಲಿಕ್ಕೆ ಕಾರಣ ಆಗಿದ್ದೇ ಇಂಥದ್ದೇ ಚುನಾವಣೆ. ನಾ ಹೇಳ್ತೀನಿ ನಿಮಗೆ ಯಾವ ಎಲೆಕ್ಷನ್ನು ಯಾವಾಗ ನಡೆದಿತ್ತು, ಏನಾಗಿತ್ತು, ಪ್ರತಿ ಮಾಹಿತಿಯನ್ನು ಕೂಡ ಕೊಡ್ತೀನಿ. 2018ರಲ್ಲಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ JDS Congress ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತಲ್ಲ, 2019ರಲ್ಲಿ ಆ ಸರ್ಕಾರ ಪತನ ಆಗಲಿಕ್ಕೆ ಕಾರಣ ಆಗಿದ್ದು ಇಂಥದ್ದೇ ಚುನಾವಣೆ, ಸಹಕಾರ ಸಂಘದ ಚುನಾವಣೆ. ಯಾವ ಚುನಾವಣೆ? PLD bank election. ನೋಡಿ, ಅದು ಬಹಳ ದೊಡ್ಡ ಕತೆ ಅದು. DK Shivakumar enter ಆಗ್ತಾರೆ, ಈ ಕಡೆ ರಮೇಶ್ ಜಾರಕಿಹೊಳಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಾರೆ. ಹೇಗೆ ನಡೆಯುತ್ತೆ ಕ್ಲಾಶ್ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. DK Shivakumar ಏನು ಮಾಡ್ತಾರೆ, ಅವ್ರು ಎಂಟ್ರಿ ಕೊಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಗೆಲ್ಲುವ ಹಾಗೆ ನೋಡ್ಕೋತಾರೆ PLD bank ಎಲೆಕ್ಷನಲ್ಲಿ. ಏನು ಪ್ರೈಮರಿ ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ನ ಎಲೆಕ್ಷನ್ ಏನಿರುತ್ತೆ ಅದರಲ್ಲಿ ನೋಡಿ, ಈವನ್ satishjarkiholi ಕೂಡ ಅದನ್ನು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡಿರ್ತಾರೆ. ಸೊ ಇಬ್ಬರು ಸಹೋದರರು ಇದ್ದರೂ ಕೂಡ ಕಾಂಗ್ರೆಸ್ನ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಮಹಾದೇವ್ ಪಾಟೀಲ್ ಹಾಗೂ ಬಾಪು ಸಾಹೇಬ್ ಜಮಾದಾರ್ ಅವರು ಗೆಲ್ಲುವ ಹಾಗೆ ನೋಡ್ಕೋತಾರೆ. ಇದು ಅವರ ಪ್ರತಿಷ್ಠೆಗೆ ಭಂಗ ಬಂದಾಗ ಆಗುತ್ತೆ. ಅವತ್ತೇ ತೀರ್ಮಾನ ಮಾಡ್ತಾರೆ ರಮೇಶ್ ಜಾರಕಿಹೊಳಿ, ಇನ್ನು ಈ ಸರ್ಕಾರ ಉಳಿಬಾರ್ದು ಅಂತೇಳಿ. ಅವತ್ತಿಂದ ಪ್ಲಾನ್ ರೆಡಿ ಆಗುತ್ತೆ. ನೀವು ಹೇಳ್ತೀನಿ ನೋಡಿ, ಒಂದು PLD bank election ಹೇಗೆ ಒಂದು ಸರ್ಕಾರದ ಪತನಕ್ಕೆ ಕಾರಣ ಆಯಿತು ಅಂತ ಹೇಳ್ತಾ ಇದ್ದೀನಿ ನಾನು. 2019ರ ಸೆಪ್ಟೆಂಬರಲ್ಲಿ ಎಲೆಕ್ಷನ್ ಆಗುತ್ತೆ, ಅದಾದ ನಂತರ ಅವ್ರು ಪ್ಲಾನ್ ರೆಡಿ ಮಾಡ್ತಾರೆ. ಕಾಂಗ್ರೆಸ್ನ 15 ಶಾಸಕರು ಹಾಗೂ JDSನ ಇಬ್ಬರು ಶಾಸಕರನ್ನ ಆಪರೇಷನ್ ಕಮಲದ ಮೂಲಕ ಕರೆತಂದು ಭಾಳ ದೊಡ್ಡ ಹೈಡ್ರಾಮಾ ಆಗುತ್ತೆ. ಹೋಗ್ತಾರೆ, ಮುಂಬೈಗೆ ಹೋಗ್ತಾರೆ, ಅಲ್ಲಿ ಉಳ್ಕೋತಾರೆ. DK Shivakumar ಅಲ್ಲಿಗೂ ಹೋಗ್ತಾರೆ. ಏನು ಮಾಡಿದ್ರು ಸರ್ಕಾರ ಉಳಿಸ್ಕೊಳ್ಳುವಂಥ ಪ್ರಯತ್ನ ಫಲ ಕೊಡೋದಿಲ್ಲ. ಕಡೆಗೆ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟು ಹೋಗ್ತಾರೆ, ಸರ್ಕಾರ ಪತನ ಆಗುತ್ತೆ. ನೋಡಿ, ಒಂದು PLD bank election ಒಂದು ಸರ್ಕಾರವೇ ಬಿದ್ದು ಹೋಗ್ಲಿಕ್ಕೆ ಕಾರಣ ಆಯಿತು. ಹೀಗಿರುವಾಗ ಈಗ ಹುಕ್ಕೇರಿಯ ಈ ಎಲೆಕ್ಷನ್, ಕೋಆಪರೇಟಿವ್ ಎಲೆಕ್ಷನ್ ಮುಖಭಂಗ ಆಗಿದೆಯಲ್ಲ, ಈಗ satishjarkiholi ಇದನ್ನು ಮುಖಭಂಗ ಅಲ್ಲ ಅಂತಿದ್ದಾರೆ. ಆದರೂ ಕೂಡ ರಾಜಕೀಯವಾಗಿ ಈ ಪೆಟ್ಟನ್ನು ಅವರು ಪ್ರತೀಕಾರ ತೆಗೆದುಕೊಳ್ಳೋದೇ ಬಿಡೋದಿಲ್ಲ. ಅದೇ ಕಾರಣಕ್ಕಾಗಿ ಈಗ ಕಿಡಿ ಹೊತ್ತಿದೆ ಅಂತ ಹೇಳಿದ್ ನಾನು, ಸ್ಪಾರ್ಕ್. ಇದು ಕಾಡ್ಗಿಚ್ಚಾಗಿ ಹಬ್ಬಲಿಕ್ಕೆ ಬಹಳ ಸಮಯ ಏನು ಬೇಡ.
ಗೊತ್ತಾಯ್ತಾ? ಮತ್ತು ಯಾವಾಗ ಪ್ರತಿಷ್ಠೆಯ ಪ್ರಶ್ನೆ ಆಗಿ ತೆಗೆದುಕೊಳ್ತಾರೆ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ ಜಾರಕಿಹೊಳಿ ಬ್ರದರ್ಸ್. ಮತ್ತು ಇದು ಯಾವ ರೀತಿ ಆಗಿದೆ ಅಂದರೆ ಜಾರಕಿಹೊಳಿ ಕುಟುಂಬಕ್ಕೆ ಆದಂಥ ಮುಖಭಂಗ ಅಂತೇಳಿ ವಿಶ್ಲೇಷಣೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇದನ್ನು ಪರ್ಸನಲ್ ಆಗಿ ತಗೋತಾರೆ. ಹಾಗಂತೇಳಿ ಏನು ಸರ್ಕಾರ ಬೀಳಿಸ್ಬಿಡ್ತಾರೆ? ನೋ. ನೋಡಿ, ರಮೇಶ್ ಜಾರಕಿಹೊಳಿಯಲ್ಲಿ ಒಂದಷ್ಟು ಹುಂಬತನ ಇದೆ. ಅವರು ಹುಂಬತನದಿಂದ ಏನಾದರೂ ಆಗಲಿ ಅಂತಲೇ ಒಂದು ಬಂಡ ಧೈರ್ಯದಿಂದ ಅವ್ರು ಹೊರಟ್ಬಿಡ್ತಾರೆ. ಆದರೆ ಸತೀಶ್ ಜಾರಕಿಹೊಳಿ ಆ ರೀತಿ ಅಲ್ಲ. ಸತೀಶ್ ಜಾರಕಿಹೊಳಿ ನೇರವಾಗಿ ಅವ್ರ ರಾಜಕಾರಣ ಯಾವ ರೀತಿ ಇರುತ್ತೆ ಹೇಳ್ತೀನಿ ಕೇಳಿ. ಮೀನಿನ ಹೆಜ್ಜೆ, ಈಗ ಚಾಪೆ ಕೆಳಗೆ ತೂರಿದ್ರೆ ರಂಗೋಲಿ ಕೆಳಗೆ ತೂರೋದು ಅಂತಾರಲ್ಲ, ಆ ರೀತಿಯ ರಾಜಕಾರಣ ಮಾಡುವವರು ರಮೇಶ್ ಜಾರಕಿಹೊಳಿ. ಅಂತಹ ರಾಜಕೀಯವನ್ನ ಮಾಡುವ ಹಿನ್ನೆಲೆಯಲ್ಲಿ ಈಗ ಬಹಳ ಎಚ್ಚರಿಕೆ ಹೆಜ್ಜೆಯನ್ನ ಇಡಲಿಕ್ಕೆ ಮುಂದಾಗಿದ್ದಾರೆ. ಹಾಗೂ ಅದರ ಪರಿಣಾಮ ಮುಂದಿನ ದಿನಗಳು ಗೊತ್ತಾಗುತ್ತೆ. ಈಗಲೇ DCC bank election ಇದೆ. ಬಾಲಚಂದ್ರ ಜಾರಕಿಹೊಳಿ ಹೇಳ್ಬಿಟ್ಟಿದ್ದಾರೆ ಈಗಾಗಲೇ 12 ಸೀಟ್ ನಾವು ಗೆಲ್ತೀವಿ ಅಂತ ಹೇಳಿದ್ದಾರೆ, ಲೆಕ್ಕ ಹೇಳಿದ್ದಾರೆ ಅವರು. ಈವನ್ ಹುಕ್ಕೇರಿ ಲೆಕ್ಕನೂ ಹೇಳಿದ್ದಾರೆ. ಅಲ್ಲಿ 41 ಓಟ್ ನಮ್ಮ ಪರವಾಗಿದೆ, 51 ಓಟು ಕತ್ತಿ ಫ್ಯಾಮಿಲಿ ಪರವಾಗಿದೆ, ಇರಲಿ ಪರವಾಗಿಲ್ಲ, ಏನೇ ಆದರೂ DCC ಬ್ಯಾಂಕಲ್ಲಿ ಅಧಿಕಾರ ಹಿಡಿಯೋದು ನಾವೇ ಅಂತ ಹೇಳಿದ್ದಾರೆ. ಏನಾಗುತ್ತೆ? ಅದೆಲ್ಲವನ್ನು ಆಧರಿಸಿ ಅಂತಿಮವಾದ ಪರಿಣಾಮ ನಿರ್ಧಾರ ಆಗುತ್ತೆ. Let us wait and see. ನಿಮ್ಮ ಪ್ರಕಾರ ಸತೀಶ್ ಜಾರಕಿಹೊಳಿ ಈ ಹುಕ್ಕೇರಿಯ ಸೋಲಿನ ಪ್ರತೀಕಾರವನ್ನು ತೆಗೆದುಕೊಳ್ಬೇಕಾ ಅಥವಾ ಇಲ್ಲ, ಅಗತ್ಯ ಇಲ್ಲ, ಅದೇನಾಗುತ್ತೋ ಆಗಲಿ, ಇದೊಂದು ಎಲೆಕ್ಷನ್ ಹುಕ್ಕೇರಿದ್ದು ಅನ್ಕೊಂಡು ಮುಂದುವರಿಬೇಕಾ, ಏನು ಮಾಡಬೇಕು ಈಗ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.